ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಕನ್ನಡ ಸಾಹಿತ್ಯ ಸಮ್ಮೇಳನ ಎನ್ನುವಂಥ ಜಾತ್ರೆ ಪರಿಸಮಾಪ್ತಿಗೊಂಡಿತು. ಮಂಡ್ಯದಲ್ಲಿ ಏನು ಭಾರೀ ಅದ್ಧೂರಿ ಕಾರ್ಯಕ್ರಮ ಅಂತ ಎಲ್ಲ ಪತ್ರಿಕೆಗಳಲ್ಲಿ ರಾರಾಜಿಸಿದ್ದು. ಕರ್ನಾಟಕ ಸರ್ಕಾರದ ಜಾಹೀರಾತು, ಸಾಹಿತ್ಯ ಪರಿಷತ್ತಿನ ಜಾಹೀರಾತು, ರಸ್ತೆ ಉದ್ದಕ್ಕೂ ರಾಜಕಾರಣಿಗಳ ಕಟೌಟು, ಒಂದು ಕಡೆ Siddaramaiah, ಇನ್ನೊಂದು ಕಡೆ DKShivakumar, ಇನ್ನೊಂದಿಷ್ಟು ಶಾಸಕರು, ಅಲ್ಲಿಯ ಸ್ಥಳೀಯ ಶಾಸಕರು, Chaluvarayaswamy ಅವರು, ಯಾರು ಬೇಕು ಎಲ್ಲ ರಾಜಕಾರಣಿಗಳು ರಾರಾಜಿಸ್ತಾ ಇದ್ದಂಥ ರಸ್ತೆ ಮಂಡ್ಯ ರಸ್ತೆ. ಏನು ಭಾರಿ ಅದ್ಧೂರಿಯಾಗಿ ಕನ್ನಡದ ಜಾತ್ರೆಯನ್ನು ಮಾಡಿದ್ದಾರೆ ಅಂತ ನೀವು ಅನ್ಕೋಬೇಕು. ಔಟ್ಪುಟ್ ಏನು ಅಂತ ನೋಡ್ಬೇಕು. What is take away? ನೀವು ಈ ಸಾಹಿತ್ಯ ಸಮ್ಮೇಳನದಿಂದ ಏನನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಅಂತ ಯಾವಾಗಲೂ ಮನುಷ್ಯ ಮಂಥನವನ್ನು ಮಾಡ್ಕೋಬೇಕು. ನಾನು ಕೂಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೆ, ಮಂಡ್ಯ ಸಾಹಿತ್ಯ ಸಮ್ಮೇಳನಕ್ಕೆ. ಕಳೆದ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ತಮ್ಮ ಹತ್ರ ಮಾತಾಡಿದ್ದೇನೆ. ಅಷ್ಟೇ ಅಲ್ಲ, ಗೋರೂಚ ಅವರ ಭಾಷಣ ಹೇಗಿತ್ತು, ಅಧ್ಯಕ್ಷೀಯ ಭಾಷಣ ಉದ್ಘಾಟನಾ ಸಂದರ್ಭದಲ್ಲಿ ಅಂತ ಸಂಪೂರ್ಣವಾಗಿ ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೇನೆ. ನನಗೆ ಭಾಳ ಮಜಾ ಅನಿಸಿದ್ದು ಮುಖ್ಯಮಂತ್ರಿ ಅವರ ಚಂದ್ರು ಅವರ ಭಾಷಣ ಅಂತಲ್ಲ, ಮುಖ್ಯಮಂತ್ರಿ ಚಂದ್ರು ಅವರ ಭಾಷಣ. ಆ ಭಾಷಣದ ಸಂದರ್ಭದಲ್ಲಿ ಅಲ್ಲಿ ನೆರೆದಂಥ ನರೇಂದ್ರ ಸ್ವಾಮಿ ಮತ್ತಿಷ್ಟು ರಾಜಕಾರಣಿಗಳು ಗಲಿಬಿಲಿಗೊಂಡದ್ದು. ಹೇಗೆ ಅವರು ಪತ್ರಗುಟ್ಟಿ ಹೋಗಿದ್ದು ಅಂದರೆ, ಯಾಕಾದರೂ ಈ ಮನುಷ್ಯನಿಗೆ ಮೈ ಕೊಟ್ಟಿದ್ದೆವು ಅಂತ ಅವರು ನಿಜಕ್ಕೂ ಒಳಗಡೆನೇ ಕೊರಗ್ತಾ ಇದ್ದಿರಬಹುದು. ತಪ್ಪು ಮಾಡಿಬಿಟ್ವಿ ನಾವು ಅಂತ, ಇವ್ರು ಕೊಡಬಾರ್ದಾಗಿತ್ತು ಮೈಕು. ಯಾಕೆಂದರೆ ಗೋರುಚ ಸರ್ಕಾರದ ಪರವಾಗಿ ಮಾತಾಡಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ಕ್ಯಾಕರಿಸಿ ಉಗಿದಿದ್ದಾರೆ, ನಬಾರ್ಡ್ನಲ್ಲಿ ಪರ್ಸೆಂಟೇಜು ಬರಬೇಕಾದ ಬಂದಿಲ್ಲ ಅಂತ ಹೇಳಿದ್ದಾರೆ, ಪಕ್ಷಪಾತ ಧೋರಣೆ ಮಾಡ್ತಾ ಇದೆ ಕೇಂದ್ರ ಅಂತ ಹೇಳಿದ್ದಾರೆ. ಆದರೆ ಮುಖ್ಯಮಂತ್ರಿ ಚಂದ್ರು ಅಂತ ಒಬ್ಬ ಮತ್ತೊಬ್ಬ ರಾಜಕಾರಣಿ ಆಗಿದ್ದಂಥ ಒಬ್ಬ ಕಲಾವಿದ ಈ ರೀತಿಯಾಗಿ ಮಾತಾಡ್ತಾರೆ ಅಂತ ಅವರು ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ. ಎಂಥ ಅತ್ಯಂತ ಸಕಾಲಿಕವಾದ ಮಾತುಗಳನ್ನು ಮುಖ್ಯಮಂತ್ರಿ ಚಂದ್ರು ಆಡಿದರು ಅಂದರೆ ನನಗೆ ನಿಜಕ್ಕೂ ಬಹಳ ಹೆಮ್ಮೆ ಅನ್ನಿಸ್ತು ಅವ್ರ ಬಗ್ಗೆ. ಅವರ ಪಕ್ಷಗಳು ಬೇರೆ ಇರ್ಬೋದು, ವಿಚಾರಧಾರೆ ಬೇರೆ ಇರ್ಬೋದು, ಧೋರಣೆಗಳು ಬೇರೆ ಇರ್ಬೋದು, ಅವನ್ನೆಲ್ಲ ಬದಿಗಿಟ್ಬಿಡಿ. ಆ ಸಂದರ್ಭದಲ್ಲಿ ಅವರು ಆಡಿದ ಮಾತನ್ನು ಮಾತ್ರ ನಾವು ತೆಗೆದುಕೊಳ್ಬೇಕು. ಅವ್ರು ಹೇಳ್ತಾರೆ, ಕನ್ನಡ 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 ಅಂತೆಲ್ಲ ಇಲ್ಲಿ ರಾರಾಜಿಸ್ತಾ ಇದ್ರಿ, 60,000 ಜನ ಶಿಕ್ಷಕರು ಶಾಲೆಗಳಲ್ಲಿ ಇಲ್ಲ, ಇನ್ನು ಕನ್ನಡ ಮಾಧ್ಯಮ ಶಾಲೆಗಳು ಉದ್ಧಾರ ಆಗು ಅಂದರೆ ಎಲ್ಲಿಂದ ಉದ್ಧಾರ ಆಗ್ತವೆ? ಶಾಲೆಗಳಲ್ಲಿ ಶಿಕ್ಷಕರಿಲ್ಲ, ಶಾಲೆಗಳಲ್ಲಿ ಮೂಲ ಸೌಕರ್ಯಗಳಿಲ್ಲ, ಶಾಲೆಗೆ ಬಿಲ್ಡಿಂಗ್ ಇಲ್ಲ, ಶಾಲೆಗಳಲ್ಲಿ ಕುಡಿಯಲಿಕ್ಕೆ ನೀರಿಲ್ಲ, ಶಾಲೆಗಳಲ್ಲಿ ಏನಿರಬೇಕು ಯಾವುದೂ ಇಲ್ಲ.
ಇನ್ನು ನಮ್ಮ ಮಕ್ಕಳು ಉದ್ಧಾರ ಆಗಲಿ, ಕನ್ನಡಿಗರು ಉದ್ಧಾರ ಆಗಲಿ ಅಂದರೆ ಎಲ್ಲಿ ಉದ್ಧಾರ ಆಗ್ತವೆ? ಉದ್ಧಾರ ಆಗೋರೆಲ್ಲ ದೊಡ್ಡವ್ರ ಮಕ್ಕಳು, ಉದ್ಧಾರ ಆಗೋರೆಲ್ಲ ನಮ್ಮಂಥವ್ರ ಮಕ್ಕಳು, ನಮ್ಮಂಥವ್ರ ಮಕ್ಕಳು, ಇಲ್ಲಿರುವಂಥ ರಾಜಕಾರಣಿಗಳ ಮಕ್ಕಳು, ಮುಖ್ಯಮಂತ್ರಿಗಳ ಮಕ್ಕಳೆಲ್ಲ IAS officer ಆಗ್ತಾರೆ, IPS officer ಆಗ್ತಾರೆ, ಡಾಕ್ಟ್ರ್ ಆಗ್ತಾರೆ, ಎಂಜಿನಿಯರ್ ಆಗ್ತಾರೆ, IFS ಆಗ್ತಾರೆ, ಏನು ಬೇಕಾದರೂ ಆಗ್ತಾರೆ. ಆದರೆ ನಮ್ಮನೆ ಗಾರೆ ಮೇಸ್ತ್ರಿ ಇರ್ತಾನಲ್ಲ, ಆತನ ಮಗ ಮಕ್ಕಳು ಅವರು IAS, IFS, IPS ಆಗೋದು ಯಾವಾಗ? ಹಣ್ಣು ಮಾರೋವ್ರ ಮಕ್ಕಳು, ತರಕಾರಿ ಮಾರೋವ್ರ ಮಕ್ಕಳು ದೊಡ್ಡವರಾಗೋದು ಯಾವಾಗ? ನಾವು ಅವ್ರಿಗೆ ಮೂಲಭೂತ ಸೌಕರ್ಯನೇ ಒದಗಿಸಲಾರದೆ ಮಕ್ಕಳು ಫೇಲ್ ಆಗ್ತಾರೆ, ಫೇಲ್ ಆಗ್ತಾರೆ ಅಂದರೆ ಪಾಸ್ ಆಗ್ಲಿಕ್ಕೆ ಹೆಂಗೆ ಸಾಧ್ಯ? ಫೇಲ್ ಆಗಿರೋದು ಮಕ್ಕಳಲ್ಲ, ಫೇಲ್ ಆಗಿರೋದು ವ್ಯವಸ್ಥೆ, ಫೇಲ್ ಆಗಿರೋದು ರಾಜಕೀಯ, ಫೇಲ್ ಆಗಿರೋದು ಸರ್ಕಾರ. ಅವರಿಂದಾಗಿ ಫೇಲು. ಮಕ್ಕಳು ಫೇಲ್ ಅಲ್ಲ, ಮಕ್ಕಳು ಬುದ್ಧಿವಂತರೇ ಇದ್ದಾರೆ. ಅವ್ರಿಗೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರನ್ನು ನಾವು ಕೊಟ್ಟಿಲ್ಲ. ಅವರಿಗೆ ಕೊಡಬಹುದಾದಂಥ ಮೂಲಭೂತ ಸೌಕರ್ಯವನ್ನು ಕೊಟ್ಟಿದ್ರೆ, ಅವರಿಗೆ ಶಿಕ್ಷಕರನ್ನು ಕೊಟ್ಟಿದ್ರೆ, ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಟ್ಟಿದ್ರೆ ಅವರೆಲ್ಲ ದೊಡ್ಡ ದೊಡ್ಡ ಸ್ಥಾನಗಳಿಗೆ ಹೋಗ್ತಾರೆ. ಫೇಲ್ ಆಗೋದು ಅವರಲ್ಲ, ಸರ್ಕಾರ. ಫೇಲ್ ಆಗಿರೋದು ಸರ್ಕಾರ. ನರೇಂದ್ರ ಸ್ವಾಮಿ ಓಡ್ ಬಂದ್ಬಿಡ್ತಾರೆ, ಇವ್ರನ್ನ ಹೆಂಗಾರ ಮಾಡಿ ಭಾಷಣ ನಿಲ್ಸೋಣ ಅಂತ. ಎಕ್ಸ್ಪೆಕ್ಟೇ ಮಾಡಿರಲ್ಲ ಅವ್ರು, ನಿರೀಕ್ಷೆಯನ್ನೇ ಮಾಡಿರಲ್ಲ. ವೇದಿಕೆ ಕೊಟ್ಟಿದ್ದೀವಿ ಅಂದ್ರೆ ಭಾಳ ದೊಡ್ಡ ಉಪಕಾರ ಮಾಡಿದ್ದೀವಿ ಅಂತ ರಾಜಕಾರಣಿಗಳು ಅನ್ಕೊಂಡ್ಬಿಟ್ಟಿರ್ತಾರೆ. ವೇದಿಕೆ ಕೊಟ್ಟ ತಕ್ಷಣ ನಮ್ಮ ಋಣ ಸಂದಾಯ ಮಾಡಿಬಿಡ್ತಾರೆ ಇವರೆಲ್ಲ, ನಮ್ಮನ್ನು ಹೊಗಳ್ತಾರೆ, ಏನು ವೇದಿಕೆ, ಏನು ಭಾಷಣ, ಏನು ಜನ, ಎಷ್ಟು ಚೆನ್ನಾಗಿ ಮಾಡಿದ್ದೀರಿ, ಎಷ್ಟು ಚಾರಿತ್ರಿಕವಾಗಿದೆ, ಮಂಡ್ಯ ಭೂಮಿಯಲ್ಲಿ ಒಂದು ಚಾರಿತ್ರಾರ್ಹ ಘಟನೆ ಆಯಿತು ಅಂತ ಇನ್ನಿಲ್ಲದ ಹಾಗೆ ಹೊಗಳ್ತಾರೆ ಅಂತ ರಾಜಕಾರಣಿಗಳು ಅನ್ಕೊಂಡಿರ್ತಾರೆ. ಆದರೆ ಮುಖ್ಯಮಂತ್ರಿ ಚಂದ್ರು ಈ ರೀತಿ ಕ್ಯಾಕರಿಸಿ ಉಗಿತಾರೆ ಅಂತ ಯಾರೂ ಅನ್ಕೊಂಡಿರಲಿಲ್ಲ. ನೀವಲ್ಲಿ ಬುಕ್ ಸ್ಟಾಲ್ಗೆ ಹೋಗ್ಬೇಕಾಯ್ತು. ಎ ಬ್ಲಾಕ್ ಅಂತ ಒಂದು ಬ್ಲಾಕ್ ಒಳಗಡೆ ಹೋದ, ಒಳಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ರೀ, ತಳ್ಳುತ್ತಾರೆ ಜನ. ಬುಕ್ ಸ್ಟಾಲ್ ಒಳಗಡೆ ಬುಕ್ ಮಾರೋರು ನಿಂತಿದ್ದಾರೆ ರೀ. ಆ ನಿಂತವ್ರ ಪರಿಸ್ಥಿತಿ ನೋಡ್ಕು ನೀವು, ನೀರು ದಳ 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 ಇಳೀತಾ ಇದೆ. ವ್ಯಾಪಾರ ಮಾಡೋದಲ್ಲ, ಈ ನರಕದಿಂದ ಅವ್ರು ಹೊರಗೆ ಹೋದ್ರೆ ಸಾಕು ಅಂತ ಅವರಿಗೆ ಶಿಕ್ಷೆಯನ್ನು ವಿಧಿಸಿದ್ದಾರೆ ಅನ್ನುವ ರೀತಿಯಲ್ಲಿ ಅಲ್ಲಿಯ ಬುಕ್ ಸ್ಟಾಲ್ಗಳನ್ನು ನಿರ್ಮಿಸಲಾಗಿದೆ. ಕನಿಷ್ಠ ಪ್ರಜ್ಞೆ ಮತ್ತು ದೂರದರ್ಶಿತ್ವ ಇರಬೇಕು. ಒಂದು ಸಮ್ಮೇಳನಕ್ಕೆ ಲಕ್ಷಾಂತರ ಜನ ಬರುವಾಗ ಒಂದು ಸ್ಟಾಲ್ಗೂ ಎದುರಿನ ಸ್ಟಾಲ್ಗೂ ಮಧ್ಯೆ ಗ್ಯಾಪ್ ಎಷ್ಟಿರಬೇಕು, ಆ ಸ್ಟಾಲ್ನ ಹಿಂದೆ ವೆಂಟಿಲೇಷನ್ಗೆ ಜಾಗ ಇರಬೇಕು, ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇರಬೇಕು, ಮಧ್ಯೆ ಒಂದಷ್ಟು ಹಜಾರದಷ್ಟು ಜಾಗ ಬಿಡಬೇಕು, ಒಂದು ಅಂಗಡಿಗೂ ಇನ್ನೊಂದು ಅಂಗಡಿಗೂ ಗ್ಯಾಪ್ ಇರಬೇಕು. ಈ ರೀತಿಯಾದಂಥ ಕನಿಷ್ಠ ವಿವೇಚನೆ, ಕನಿಷ್ಠ ಐಡಿಯಾ ಯಾವುದು ಇರಲಾರ್ದೆ ತಳ್ಳು ಗೋವಿಂದ ತಳ್ಳು, ಎಲ್ಲಿ ತಳ್ಳು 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 ತಳ್ಳು. ಯಾವನೋ ಪುಸ್ತಕ ಎತ್ಕೋತಾನೆ, ದುಡ್ಡೇ ಕೊಡೋದಿಲ್ಲ. ಇನ್ನು ಪುಸ್ತಕ ನೋಡ್ತಾನೆ, ತೊಗೊಂಡು ಯಾರ ಹತ್ರ ಖರೀದಿ ಮಾಡಬೇಕು ಗೊತ್ತಾಗೋದಿಲ್ಲ. ಪುಸ್ತಕಗಳನ್ನ ರಾಶಿಯನ್ನು ಒಟ್ಟಿದ್ದಾರೆ. ಪಾಪ ಯಾವ್ಯಾವುದೋ ಊರಿಂದ ಪುಸ್ತಕಗಳನ್ನ ತೆಗೆದುಕೊಂಡ್ಬಂದಿರ್ತಾರೆ. ಪುಸ್ತಕಗಳನ್ನ ಮಾರಾಟ ಆಗಲಿಕ್ಕೆ ಇವತ್ತು ಬಸ್ ಸ್ಟ್ಯಾಂಡ್ ಬುಕ್ ಸ್ಟಾಲ್ಗಳಿಲ್ಲ, ಎಲ್ಲ ಮಲಯಾಳಿ ಅಂಗಡಿಗಳಾಗಿದ್ದಾವೆ. ಯಾವುದೋ ಬಸ್ ಸ್ಟ್ಯಾಂಡಿಗೆ ಹೋದರೆ ನಿಮಗೆ ಒಂದು 10 ಪಾಪ್ಕಾರ್ನು ಚಿಪ್ಸ್ಗಳನ್ನು ಮಾರುವ ಅಂಗಡಿ ಸಿಗ್ತವೆ, ಇನ್ನೊಂದು 10 ಪಾನ್ ಅಂಗಡಿ ಸಿಗ್ತವೆ. ಮುಂಚಿನ ಹಾಗೆ ಅತ್ಯಂತ ಸುವ್ಯವಸ್ಥಿತವಾದಂಥ ಬುಕ್ ಸ್ಟಾಲ್ಗಳಿಗೆ ವ್ಯವಸ್ಥೆಯನ್ನೇ ಮಾಡಿಲ್ಲ. ಒಂದು ಬುಕ್ ಸ್ಟಾಲ್ಗೆ, ಒಂದು ಬಸ್ ಸ್ಟ್ಯಾಂಡಿಗೆ ಒಂದೇ ಬುಕ್ ಸ್ಟಾಲು ಅಂತ ಮಾಡಿ ದೊಡ್ಡದಾದಂಥ ಜಾಗವನ್ನು ಕೊಟ್ಟು ಕಡಿಮೆ ರಿಯಾಯಿತಿ ದರದಲ್ಲಿ ಬುಕ್ ಸ್ಟಾಲ್ಗೆ ವ್ಯವಸ್ಥೆ ಮಾಡಿದರೆ ಪುಸ್ತಕ ವ್ಯಾಪಾರ ಇನ್ನಿಲ್ಲದ ಹಾಗೆ ಬೇಕಾದ ಹಾಗೆ ನಡೆಯೋದು. ಆದರೆ ಇವತ್ತು ಯಾವುದೇ ಬುಕ್ ಸ್ಟಾಲ್ಗೆ ಹೋಗಿ ನೀವು ಅಲ್ಲಿ ಯಾವ ವ್ಯವಸ್ಥೆ ಇದೆ ಅನ್ನೋದನ್ನು ನೋಡಿ. ನೀವು ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ನೋಡಿದ ಹಾಗೆ ನಿಮ್ಮ ಬಸ್ ಸ್ಟ್ಯಾಂಡ್, ಬುಕ್ ಸ್ಟಾಲ್ಗಳು, ಬಸ್ ಸ್ಟ್ಯಾಂಡ್ಗಳು ಕಾಣಿಸ್ತಾ ಇದ್ದಾವೆ. ಇನ್ನು ಪುಸ್ತಕನ ಮಾರಲಿಕ್ಕಿರೋ ವ್ಯವಸ್ಥೆ ಯಾವುದು? ಇಂಥ ಸಾಹಿತ್ಯ ಸಮ್ಮೇಳನಗಳನ್ನು ಅದರ ಮೇಲೆ ನಿರ್ಭರ ಆಗಬೇಕು ಪ್ರಕಾಶಕರು. ಅದಿಲ್ಲ ಅಂದರೆ ಲೈಬ್ರರಿಯವ್ರು ತೆಗೆದುಕೊಳ್ಳುವಂಥ ಪುಸ್ತಕದ ಮೇಲೆ ನಿರ್ಭರ ಆಗಬೇಕು ಆರ್ಥಿಕ ಸಹಾಯಕ್ಕೆ. ಅಂಥ ಪರಿಸ್ಥಿತಿಯಲ್ಲಿ ಇಂಥ ಸಾಹಿತ್ಯ ಸಮ್ಮೇಳನಗಳಲ್ಲಾದರೂ ಅಚ್ಚುಕಟ್ಟಾದ ವ್ಯವಸ್ಥೆ, ಮತ್ತು ಒಳಗಡೆ ಬುಕ್ ಸ್ಟಾಲ್ನಲ್ಲಿ ಕೆಲಸ ಮಾಡೋರಿಗೆ ಕನಿಷ್ಠ 2 ಗಂಟೆಗೊಮ್ಮೆ 3 ಗಂಟೆಗೊಮ್ಮೆ ಒಂದು ನೀರಿನ ಬಾಟ್ಲು, ಒಂದು ಸ್ವಲ್ಪ ಮಧ್ಯಾಹ್ನ ಊಟಕ್ಕೊಂದು, ಈ ಬೇರೆ ಏನು ಇವರೇನು ಅವ್ರು ಹೇಳ್ದಾಗೆ ಬೋಟಿ ಕೊಡು, ಕಬಾಬ್ ಕೊಡು, ಮತ್ತೊಂದು ಕೊಡು ಅಂತ ಕೇಳೋದಲ್ಲ. ಕನಿಷ್ಠ ಒಂದು ಬಿಸಿಬೇಳೆಬಾತು ಮೊಸರನ್ನು ಕೊಡುವಂಥ ಒಂದು ವ್ಯವಸ್ಥೆ, ಅದಕ್ಕಾಗಿ ಒಂದಷ್ಟು ಜನ ವಾಲಂಟಿಯರ್ಸು, ಅವ್ರಿಗೆ ಸಹಾಯ ಮಾಡಲಿಕ್ಕೆ ಒಂದು ಕೌಂಟ್ರು, ಯಾವುದೂ ಇರಲಾರ್ದೆ A block, B block, C block ಅಂತ ಮಾಡಿ 500-600 ಜನ ಪ್ರಕಾಶಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ ಅಂಗಡಿಗೆ ಜಾಗ ಕೊಟ್ಟು ಯಾರಿಗೂ ವ್ಯವಹಾರವೂ ಆಗೋದಿಲ್ಲ. ಹೋಗಿ 3 ದಿವಸ ಇದ್ದದ್ದು ಒಳ್ಳೆಯ ನೆನಪುಗಳನ್ನು ತೆಗೆದುಕೊಂಡು, ಮಧುರ ಸ್ಮೃತಿಯನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಆಗಲಾರದಂಥ ಅತ್ಯಂತ ದುರವಸ್ಥೆಯ ಸ್ಥಿತಿಯಲ್ಲಿ ಈ ಬಾರಿಯ ಸಮ್ಮೇಳನ ನಡೆಸಲಾಯಿತು. ನನ್ನ ಎದುರಿಗೆ ಒಂದಷ್ಟು ಜನ ನಡ್ಕೊಂಡು ಹೋಗ್ತಾ ಇದ್ರು. ಪ್ರತಿಭಟನೆ, ಏನಪ್ಪ ಪ್ರತಿಭಟನೆ ಅಂತಂದ್ರೆ ಸಂಸ್ಕೃತದ ವಿರುದ್ಧ ಹೋರಾಟ ಅಂತೆ. ಸಂಸ್ಕೃತ ತೊಲಗಲಿ ಕನ್ನಡ ಉಳಿಯಲಿ, ಸಂಸ್ಕೃತ ತೊಲಗಲಿ ಕನ್ನಡ ಉಳಿಯಲಿ. ಸಂಸ್ಕೃತ ಇವ್ರಿಗೆ ಏನು ತೊಂದರೆ ಮಾಡಿದಿರಿ? ಕನ್ನಡದ ಬೆಳವಣಿಗೆಗೆ ಸಂಸ್ಕೃತ ಏನಾದರೂ ಅಡ್ಡಿಯಾಗಿದೆಯಾ? ಅಥವಾ ಕನ್ನಡ ಮೀಡಿಯಂ ಬದಲಿ ಯಾರಾದರೂ ಸಂಸ್ಕೃತಿ ಮೀಡಿಯಂಗೆ ತಮ್ಮ ಮಕ್ಕಳನ್ನ ಸೇರಿಸ್ತಾ ಇದ್ದಾರಾ? ಇಂಗ್ಲೀಷ್ ತೊಲಗಲಿ ಕನ್ನಡ ಉಳಿಯಲಿ ಅಂತ ಯಾರ ಹೇಳಿದ್ರು ಬೇಕಾದ್ರೆ ಒಪ್ಕೊಳ್ಳೋದು ಬಿಡೋದು ಬೇರೆ ವಿಚಾರ, ಅದಕ್ಕೊಂದು ಅರ್ಥ ಇರುತ್ತೆ. ಸಂಸ್ಕೃತ ತೊಲಗಲಿ ಕನ್ನಡ ಉಳಿಯಲಿ ಅಂತ. ನಮ್ಮ ಕನ್ನಡದ ಸಹಸ್ರಾರು ಶಬ್ದಗಳು ಉದ್ಧತ ಆಗಿರೋದೇ ಸಂಸ್ಕೃತದಿಂದ. ಕನ್ನಡ ಮಾತ್ರ ಅಲ್ಲ, ಈ ದೇಶದಲ್ಲಿರೋ ಎಲ್ಲ ಭಾಷೆಗಳಿಗೆ ಮೂಲ ಭಾಷೆನ ಸಂಸ್ಕೃತ. ನಮಗೆ ಸಂಸ್ಕೃತ ಕಲಿಯಕ್ಕಾಗಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ, ಅದು ಕಠಿಣ ಅನ್ನುವಂಥ ಕಾರಣಕ್ಕೂ ಸಂಸ್ಕೃತವೇ ಬೇಡ. ಸಂಸ್ಕೃತ ಅಂದ್ಕೋ ಪುರೋಹಿತಶಾಹಿ. ಹಾಗೆ ಗಲಾಟೆ ಮಾಡ್ತಾ ಇರೋರು ಯಾರು, ಅವ್ರಿಗೂ ಸಾಹಿತ್ಯಕ್ಕೂ ಸಂಬಂಧವೇ ಇಲ್ಲ. ಒಂದಷ್ಟು ಜನ ಕೊರಳಲ್ಲಿ ಹಳದಿ ಕೆಂಪು ಬಟ್ಟೆ ಹಾಕ್ಕೊಳ್ಳೋದು, ಕಿರ್ಚಾಡ್ಕೊಂಡು ಓಡಾಡೋದು, ಈ ರೀತಿಯಾದ ವ್ಯವಸ್ಥೆ. ಇನ್ನೊಂದು ಕಡೆ ಮಟನ್ ಚಿಕನ್ ಊಟ ಬೇಕು ಅಂತ ಪ್ರತಿಭಟನೆ, ಅವರೇ ಒಂದಷ್ಟು ಅಡಿಗೆ ಮಾಡ್ಕೊಂಬಂದು ಅವರೇ ಹಂಚ್ತಾ ಇರೋದು. ನಾವು ಹೋರಾಟ ಮಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ. ಅಲ್ಲ ರೀ, ಸಾಹಿತ್ಯದ ಕಾರ್ಯಕ್ರಮ, ಊಟ ಅಲ್ಲಿ ನಿಮಿತ್ತ, ಆ ಉದರಾಭರಣ ಮಾಡ್ಕೊಳ್ಳಿಕ್ಕೆ, ಆ ಕ್ಷಣಕ್ಕೆ ಹಸಿವೆಯಾದ ತೀರ್ಸ್ಕೊಳ್ಳಿಕ್ಕೋಸ್ಕರ ಊಟದ ವ್ಯವಸ್ಥೆ. ಊಟ ಏನಿರಬೇಕು, ಮೆನು ಹೇಗಿರಬೇಕು ಅನ್ನೋದೇ ಮುಖ್ಯ ಆಗಿಬಿಟ್ರೆ ಸಾಹಿತ್ಯ ಸಮ್ಮೇಳನಕ್ಕೆ ಏನು ಅರ್ಥ ಇರುತ್ತೆ ಹೇಳಿ? ಅದಾದಮೇಲೆ ಸಂಜೆ ArjunJanya ಅವರ ಕಾರ್ಯಕ್ರಮ, SadhuKokila ಅವರ ಕಾರ್ಯಕ್ರಮ, ಮುಖ್ಯ ವೇದಿಕೆಯಲ್ಲಿ ನಡೆದ ಕಾರ್ಯಕ್ರಮಗಳು. ಸಿನಿಮಾ ಹಾಡು ಕೇಳಲಿಕ್ಕೆ ಸಿನಿಮಾ ನಟರನ್ನ ಅಲ್ಲಿ ಕರ್ಕೊಂಬಂದು ವೇದಿಕೆಯಲ್ಲಿ ಕುಣಿಸೋಕ್ಕೋಸ್ಕರ ಮಾಡಿರುವಂಥ ಸಾಹಿತ್ಯ ಸಮ್ಮೇಳನ. ಈ ದೇಶದಲ್ಲಿ ಸಹಸ್ರಾರು ಜನ ಕವಿಗಳು ಅದ್ಭುತವಾದಂಥ ಕಾವ್ಯ ಸಿಂಚನವನ್ನು ಮಾಡಿದ್ದಾರೆ. ಅದನ್ನು ಬೇಕಾದಷ್ಟು ಜನ ಸಂಗೀತಗಾರರು ಅದಕ್ಕೆ ಅದ್ಭುತವಾದಂಥ ರಾಗ ಸಂಯೋಜನೆ ಮಾಡಿದ್ದಾರೆ. ಎಷ್ಟೋ ಸುಗಮ ಸಂಗೀತ ಹಾಡುಗಳಿದ್ದಾವೆ, ಎಷ್ಟೋ ದಾಸ ಸಾಹಿತ್ಯ ಇದೆ, ಎಷ್ಟೋ ವಚನಗಳಿದ್ದಾವೆ, ಎಷ್ಟೋ ಜನ ಬೆಲೆ ಏನು ಮುಖ್ಯ ವಾಹಿನಿಗೆ ಬರಲಾರ್ದಂಥ ನೇಪಥ್ಯದಲ್ಲಿ ಉಳಿದಂಥ ಸಂಗೀತಗಾರರಿದ್ದಾರೆ. ಅಂಥವ್ರಿಗೆ ವೇದಿಕೆ ಕಲ್ಪಿಸಿ ಅವ್ರಿಗೊಂದು ಕಮ್ಮಟ ಥರ ಮಾಡಿ, ಅದಾದಮೇಲೆ ಅವ್ರಿಗೊಂದು ವೇದಿಕೆಯನ್ನು ಕೊಟ್ಟು ಆ ಹಾಡುಗಳಿಗೆ ಒಂದು ವೇದಿಕೆಯಾಗಿ ಅಂಥ ಸಾಹಿತ್ಯ ಅಲ್ಲಿ ಅನುರಣಿಸಿದ್ದರೆ ಹೇಗಿರೋದು? SadhuKokila ಅವರು ಹಾಡು ಹೇಳಿಸೋದು, ArjunJanya ಹಾಡು ಹೇಳಿಸೋದು. ಏನು ಪುಕ್ಷಟೆ ಬಂದು ಹೇಳಿ ಹೇಳಿದ್ರ? 15 ಲಕ್ಷ, 20 ಲಕ್ಷ, 25 ಲಕ್ಷ ದುಡ್ಡು ಕೊಟ್ಟಿರ್ತಾರೆ. ಕೊಟ್ಟ ಮೇಲೆ ಇವ್ರು ಬಂದು ಅಲ್ಲಿ ಡ್ಯಾನ್ಸು ಹಾಡುಗಳನ್ನು ಮಾಡಿರ್ತಾರೆ. ಇದು ಸಾಹಿತ್ಯದ ಸಮ್ಮೇಳನ ಅಂತ ಇವರು ಪರಿಭಾವಿಸ್ತಾರೆ. ಹೋ ಅಂತ ಕಿರ್ಚಾಡ್ತಾರೆ, ಎಲ್ಲ ಮೈಕ್ಗಳಲ್ಲಿ ಹಾಡುಗಳು ಕುಣಿತಾ ಇರ್ತವೆ. ಎಂತೆಂಥ ಅದ್ಭುತ ಹಾಡುಗಳಿರುವಂಥ ಕನ್ನಡ ಸಾಹಿತ್ಯ, ಆ ಹಾಡುಗಳಿಗೆ ಈ ಸಾಹಿತ್ಯ ಸಮ್ಮೇಳನ ವೇದಿಕೆ ಆಗಬೇಕು. ಸಂಗೀತ ಅನ್ನೋದು ಸಾಹಿತ್ಯದ ಭಾಗ ಆಗಬೇಕು. ಆದರೆ ನಮ್ಮ ಆಯೋಜಕರಿಗೆ ಇದ್ಯಾವುದರ ಕಲ್ಪನೆ ಇರೋದಿಲ್ಲ. ಗಿಮಿಕ್ಗಳನ್ನು ಮಾಡಬೇಕು ಅಂತಾರೆ. ಅದಕ್ಕೆ ರಾಜಕಾರಣಿಗಳ ಜೊತೆ ಇರ್ತಾರೆ. ಆ ರಾಜಕಾರಣಿಗಳು ಯಾರು ಮಾಡ್ಸೋಣ ಅಂದರೆ ಹಂಸಲೇಖ ಕರೆಯೋಣ ರೀ, ಬೇಡ ರೀ ArjunJanyaನ್ ಕರೀರಿ, ಬೇಡ ಇನ್ನೂ ಯಾರಿದಾರೆ ನೋಡ್ರಿ ಅವ್ನು ಕರೀರಿ, ಇಲ್ಲ ರೀ ಅವ್ನು ಭಾಳ ರೊಕ್ಕ ಕೇಳೋಣಂತ ಅವ್ನು ಬೇಡ್ರಿ ಇನ್ನೊಬ್ಬನ ಕರೀರಿ. ಎಂಥ ಅದ್ಭುತವಾದ ಮೈಸೂರು ಆನಂದ ಸ್ವಾಮಿ ಅವರ ಹಾಡುಗಳಿದಾವ್ರಿ, ಎಂಥ ಅದ್ಭುತವಾದಂಥ ಸಿ ಅಶ್ವಥ್ ಅವರಿದ್ದರು, ಎಂಥ ಪುರಂದರದಾಸರ ಸಾಹಿತ್ಯವಿದ್ದಾವೆ, ಕನಕದಾಸರ ಸಾಹಿತ್ಯ ಇದೆ, ಅವನ್ನ ಹಾಡು ಹೇಳಿಸ್ರಿ. ಬೇಕಾದಷ್ಟು ಜನ ಸುಗಮ ಸಂಗೀತಗಾರರಿದ್ದಾರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಅವ್ರು ಹಾಡು ಹೇಳಿಸ್ರಿ. ಕೇಳಲಿಕ್ಕೆ ಕರ್ಣ ಮಧುರವಾಗಿರುತ್ತೆ. ಆ ಶಬ್ದಗಳು ಕಿವಿಗೆ ಹೋದ್ರೆ ಸಾಕು, ನಮ್ಮಲ್ಲಿ ಒಂದು ಆನಂದದ ಸಿಂಚನ ಉಂಟಾಗತ್ತೆ. ಆದರೆ ನೀವು ಹಾಡು ಹೇಳಿಸೋದು ಸಿನಿಮಾದವ್ರ ಕಡೆ. ಸಾಹಿತ್ಯ ಸಮ್ಮೇಳನ ಅನ್ನೋದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ತನ್ನ ಕಸುವನ್ನು ಯಾಕೆ ಕಳ್ಕೊತಾ ಇದೆ ಅನ್ನೋದಕ್ಕೆ ಇದೆಲ್ಲ ಕಾರಣ ಆಗ್ತವೆ. ಒಂದು ಸಾಹಿತ್ಯ ಸಮ್ಮೇಳನ ಚರಿತ್ರಾರ್ಹ ಆಗೋದು ಯಾವಾಗ ಅಂದರೆ ಅಲ್ಲಿಯ ವೈಶಿಷ್ಟ್ಯದ ಮೂಲಕ, ಅಲ್ಲಿರುವಂಥ ಸವಲತ್ತಿನ ಮೂಲಕ, ಅಲ್ಲಿದ್ದಂಥ ಭಿನ್ನವಾದಂಥ ಆಲೋಚನೆಯ ಮೂಲಕ, ಅಲ್ಲಿ ಬಂದಂಥ ಭಾಷಣಗಳಲ್ಲಿರುವಂಥ ಆಸ್ವಾದದ ಮೂಲಕ. ಆದರೆ ನಾವು ಮಾಡಿದ್ದೇನು? ಮಟನ್ ಚಿಕನ್ ಕೊಡಲಿಲ್ಲ, ಸಂಸ್ಕೃತವನ್ನು ತೊಲಗಿಸಿ ಪುಸ್ತಕ ವ್ಯಾಪಾರದ ಹೆಸರಿನಲ್ಲಿ ಮಾಡಿದಂಥ ಉಗ್ರಾಣ, ಇದನ್ನು ನೆನಪಿಸ್ಕೊಂಡು ಮಂಡ್ಯದಿಂದ ಹೋಗಬೇಕು. ಅದಕ್ಕೆ ನಾನು ಪ್ರಾರಂಭದಲ್ಲಿ ಅಂತ ಹೇಳಿದೆ, ಅಂತೂ ಇಂತೂ ಸಾಹಿತ್ಯದ ಹೆಸರಿನ ಜಾತ್ರೆ ಮುಗಿದೋಯ್ತು. ಹೌದಾ ಅಲ್ವಾ ಹೇಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.